ಸೊ ಕರ್ನಾಟಕ ಒಂದು ಹೆಲ್ತ್ ಟೂರಿಸಂ ಅನ್ನೋ ಒಂದು ಹೆಸರನ್ನ ಈಗಾಗಲೇ ಪಡೆದಿದೆ. ಬಹಳ ಜನ ಪ್ರೈವೇಟ್ ಪ್ಲೇಯರ್ಸ್ ಕೂಡ ಇದಕ್ಕೆ ಬಹಳ ಕಾಂಟ್ರಿಬ್ಯೂಷನ್ ಮಾಡ್ಕೊಂಡು ಬರ್ತಾ ಇದ್ದಾರೆ. ಬಹಳ ಇದಕ್ಕೆ ನಾವು ಸರಿಯಾದ ರೀತಿಲಿ, ನಾನು ಒಂದಷ್ಟು ದಿನ medical education minister Mister Srikanth ಅವರೇ, I was also medical education minister ಇದ್ದಾಗ ನಾನು ಗಮನಿಸಿದೆ, ಬಹಳ ಜನ ಯಾರು ನಮ್ಮ ರಾಜ್ಯದಲ್ಲಿ ಹೆಲ್ತ್ ಕೇರ್ ಸೆಕ್ಟರ್ ಅಲ್ಲಿ ಹಣ ಕೊಟ್ಟಾಗ, ಸಹಾಯ ಮಾಡಿದಾಗ, CSR fund ಕೊಟ್ಟಾಗ ಬಹಳ ಪ್ರಾಮಾಣಿಕವಾಗಿ ಅದನ್ನು ಉಪಯೋಗಿಸಿದ್ದಾರೆ. ಇವತ್ತು ದಿನೇಶ್ ಗುಂಡೂರಾವ್ ಕೈ ಕೆಳಗಡೆ ಏನ್ ನಮ್ಮ ಅಧಿಕಾರಿಗಳಿದ್ದಾರೆ, ನಮ್ಮ ಹೆಲ್ತ್ ಸೆಕ್ರೆಟರಿ ಇರ್ಬೋದು, ಹೆಲ್ತ್ ಕಮಿಷನರ್ ಇರ್ಬೋದು, ಡೈರೆಕ್ಟರ್ ಇರ್ಬೋದು, ಎಲ್ಲ ನಾನು ನೋಡಿದಂಗೆ they are very much committed officers. Team ಎಲ್ಲ ಒಟ್ಟಿಗಿದ್ರೆ ಮಾತ್ರ ಇಂತಹ ಸಾಧನೆಗಳನ್ನ ಮಾಡಲಿಕ್ಕೆ ಸಾಧ್ಯ. 108 ಆಂಬುಲೆನ್ಸ್, ಈ ಆಂಬುಲೆನ್ಸ್ನ ತರ್ಕೊಂಡು ಬರೋರು ನೋಡ್ಕೊಳ್ಳೋರ ಬಗ್ಗೆ ಬಹಳ ಕಾಳಜಿ ಇರಬೇಕು. ಈ ಪ್ರೈವೇಟ್ ಮಾಫಿಯಾ ಜೊತೆ, ಪ್ರೈವೇಟ್ ಹಾಸ್ಪಿಟ್ಲ್ಗಳ ಜೊತೆ ಅದನ್ನ ತಪ್ಪಿಸ್ಬೇಕು. ತಪ್ಪಿಸಿ ಕೊನೆಗೆ ಫಸ್ಟ್ ನೇರವಾಗಿ ಫಸ್ಟ್ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ತಂದು, ಯಾಕೆಂದ್ರೆ ನಾವು ನೋಡಿದ್ದೇವೆ ಪ್ರತಿ ಒಂದು ಹಾಸ್ಪಿಟ್ಲ್ ಜೊತೆ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಅವ್ರಿಗೆ ಎಷ್ಟೋ ಒಂದು ಪರ್ಸೆಂಟೇಜ್ ಬಿಲ್ ಅಂತ ಏನೋ ಇಟ್ಕೊಂಡ್ಬಿಟ್ಟಿರ್ತಾರೆ ಅಂತ ನನ್ನ ಅನೇಕ ಸ್ನೇಹಿತರುಗಳು ಹೇಳ್ತಾ ಇದ್ದಾರೆ. ಏನೋ ಎಮರ್ಜೆನ್ಸಿ ಇವರೇ ಕ್ರಿಯೇಟ್ ಮಾಡ್ಬಿಡ್ತಾರೆ, ಹಾಸ್ಪಿಟಲ್ ಇದು ವ್ಯಾನಲ್ಲಿ ಕುಂತ್ಕೊಳ್ಳೋರೆ ಹೇಳ್ಬಿಡ್ತಾರೆ. ಸೊ ಅರ್ಜೆಂಟ್ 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 ಪಾಪ ಎತ್ಕೊಂಡು ಹೋಗಲ್ಲ, ಎಲ್ಲ ಹಾಕ್ಬಿಡ್ತಾರೆ. ಕೊನೆಗೆ ಅವ್ರ ಕೈಲಿ ಬಿಲ್ಲು ಕೊಡೋಕ್ಕಾಗಲ್ಲ, ಮಾಡೋಕ್ಕಾಗಲ್ಲ. ಮೊನ್ನೆ ಕೂಡ ಸುಮಾರು ನೂರಾರು ಹೊಸ ವಾಹನಗಳನ್ನ ಬಿಟ್ಟಿದ್ರು. ಇವತ್ತೇನು ಈ ಒಂದು ಟೆಕ್ನಾಲಜಿನ ನಾವು ಉಪಯೋಗಿಸ್ಕೊಂಡು ಇಲ್ಲಿಂದ ಮಾನಿಟರ್ ಮಾಡಿ ಪೇಷಂಟ್ಗಳ ಬಗ್ಗೆ ಗಮನ ಇಟ್ಕೊಂಡು ಏನ್ ಮಾಡ್ತಾ ಇದೆ, ನಿಜವಾಗ್ಲೂ ನಮ್ಮ ಸರ್ಕಾರಕ್ಕೆ ಒಂದು ದೊಡ್ಡ ಗರಿ, ಒಂದು ಕಿರೀಟ. ಈ ಕೆಲಸ ಮುಂದುವರಿಲಿ.